ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ G S P clerk channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡುವಂಥ ಮಾಹಿತಿ ಯಾವುದು ಅಂತಂದರೆ, ಒರಿಜಿನಲ್ ಆಗಿರುವಂಥ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನ ನೀವು ಪಡೆದುಕೊಳ್ಳುವುದು ಹೇಗೆ. ಹೌದು ಸ್ನೇಹಿತರೆ, ನಿಮ್ಮ ಒಂದು ಜಾತಿ ಅಥವಾ ಆದಾಯ ಪ್ರಮಾಣ ಪತ್ರ ಏನಾದರೂ ಕಳೆದು ಹೋಗಿದ್ರೆ ಅಥವಾ ನೀವು ಏನಾದರೂ ಪಡೆದುಕೊಂಡಿರಲಿಲ್ಲ ಅಂತಂದರೆ, ಸೊ ನೀವು ಒರಿಜಿನಲ್ ಆಗಿರುವಂಥ ಕಾಪಿಗಳನ್ನ ಡೌನ್ಲೋಡ್ ಮಾಡ್ಬೋದು. ಅದು ನಿಮ್ಮ ಒಂದು ಫೋನಿನ ಮುಖಾಂತರನೇ ಡೌನ್ಲೋಡ್ ಮಾಡ್ಬೋದು. ಅದು ನಿಮಗೆ ನಲವತ್ತು ರೂಪಾಯಿ ಚಾರ್ಜಸ್ನ ಇಲ್ಲಿ ಕೊಡಬೇಕಾಗಿರುತ್ತೆ. ಅಂದರೆ ನೀವು ನಲವತ್ತು ರೂಪಾಯಿನ ಪಾವತಿ ಮಾಡೋದರ ಮೂಲಕ ಒರಿಜಿನಲ್ ಆಗಿರುವಂಥ Caste and Income ಸರ್ಟಿಫಿಕೇಟ್ನ ಪಡೆದುಕೊಳ್ಬೋದು. ಅದು ಯಾವ ರೀತಿಯಾಗಿ ಪಡೆದುಕೊಳ್ಬೇಕು ಅಂತ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ನಿಮಗೆ ಫೋರ್ ಪಾಯಿಂಟ್ ಒನ್ ವರ್ಷನ್ ನಾಡ ಕಚೇರಿಯಲ್ಲಿ ನೀವು ಪೇಮೆಂಟ್ ಮಾಡುವ ಪ್ರಾಬ್ಲಮ್ ಆಗ್ತಾಯಿತ್ತು. ಅಂದರೆ ಪೇಮೆಂಟ್ ಏನಾದರೂ ಮಾಡೋಕ್ಕೋದ್ರೆ ಸೊ ಅಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಬರ್ತಾಯಿತ್ತು ನಿಮಗೆ. ಸೊ ಈಗ ಫೈವ್ ಪಾಯಿಂಟ್ ಜೀರೋ ವರ್ಷನ್ನ ಅಪ್ಡೇಟ್ ಮಾಡಿದ್ದಾರೆ ನಾಡ ಕಚೇರಿಯಲ್ಲಿ. ನೀವು ತುಂಬ ಸುಲಭವಾಗಿ ನೀವು ಹಣವನ್ನು ಪಾವತಿ ಮಾಡೋದರ ಮೂಲಕ ನೀವು ಪಡೆದುಕೊಳ್ಬೋದು ಸರ್ಟಿಫಿಕೇಟು. ಅದು ಯಾವ ರೀತಿ ಅಂತ ಹೇಳಿದ್ರೆ, ಫೋನ್ಪೇ ಮೂಲಕನೇ ನೀವು ಅಮೌಂಟ್ನ ಪೇ ಮಾಡ್ಬೋದು ಸ್ನೇಹಿತರೆ. ತುಂಬ ಸುಲಭವಾಗಿರುವಂಥ ಈ ಒಂದು ಪ್ರೊಸೀಜರ್ ಇದೆ. ಸೊ ಇದನ್ನು ವಿಡಿಯೋನ ಸ್ಕಿಪ್ ಮಾಡಿದ್ರೆ ನೋಡಿ, ನಿಮಗೆ ಸರಿಯಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನಿಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ನೀವು ಇನ್ನೂವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಜಿ ಎಸ್ ಪಿ ಕ್ಲರ್ಕ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಜಿ ಎಸ್ ಪಿ ಕ್ಲರ್ಕ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾಗರಿಕರಿಗೆ ಬೇಕಾಗಿರುವಂಥ ಉಪಯುಕ್ತ ಆಗಿರುವಂಥ ಮಾಹಿತಿಗಳು ನಮ್ಮ ಚಾನಲಿಂದ ನೀವು ಪಡೆದುಕೊಳ್ಬೋದು. ಸೊ ಅದರಿಂದಾಗಿ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾಡ ಕಚೇರಿ ನಿಮಗೆ ಹೊಸದಾಗಿ ಲಾಗಿನ್ ಆಗಬೇಕಾಗಿರುತ್ತೆ. ಅಂದರೆ ನಾಡ ಕಚೇರಿ ನೀವು ಜಸ್ಟ್ ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಕಿ ನೀವು ಒ ಟಿ ಪಿ ಪಡೆದುಕೊಂಡು ನೆಕ್ಸ್ಟ್ ನೀವು ಲಾಗಿನ್ ಆದರೆ ಸಾಕು ಸ್ನೇಹಿತರೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ಸೊ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿದ ನೆಕ್ಸ್ಟ್ ಇಲ್ಲಿ ಒ ಟಿ ಪಿ ಪಡೆಯಿರಿ ಅಂತಿದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಸೊ ಒ ಟಿ ಪಿ ಹಾಕ್ಬಿಟ್ಟು ಲಾಗಿನ್ ಅಂತಿದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ನಿಮಗೆ ಈ ರೀತಿ ಹೊಸದಾಗಿರುವಂಥ ನಾಡ ಕಚೇರಿ ವರ್ಷನ್ ಫೈವ್ ಪಾಯಿಂಟ್ ಜೀರೋ ಆಗಿದೆ. ಸೊ ಈ ಒಂದು ವರ್ಷನ್ ನಿಮಗೆ ಎರಡು ಭಾಷೆಯಲ್ಲಿ ಲಭ್ಯವಿದೆ. ಒಂದು ಕನ್ನಡ ಇದೆ, ಇನ್ನೊಂದು ಇಂಗ್ಲೀಷ್ ಇದೆ. ಸೊ ಇದರಲ್ಲಿ ಯಾವ ಭಾಷೆ ಸೂಕ್ತನೋ ಸೊ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆ ಮಾಡ್ಕೊಂಡ ನಂತರ ನೋಡ್ಬೋದು ಇಲ್ಲಿ ಮುದ್ರಿಸಿ ಅಂತಿದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಮರುಮುದ್ರಣ ಅಂತ ಇದೆ, ಇಲ್ಲಿ ಪ್ರಮಾಣ ಪತ್ರ ಮುದ್ರಿಸಿ ಅಂತಿದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಡಿ. ಇಲ್ಲಿ ಮರುಮುದ್ರಣ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮರುಮುದ್ರಣ ಅಥವಾ ರೀಪ್ರಿಂಟ್ ಅಂತ ಹೇಳ್ಬೋದು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ನಿಮಗೆ ಇಲ್ಲಿ ಸ್ವೀಕೃತ ಸಂಖ್ಯೆ ಅಂತ ಬಂದಿರುತ್ತೆ. ಅಂದರೆ ಸರ್ಟಿಫಿಕೇಟ್ಗಳ ನಂಬರ್ ನಿಮಗೆ ಇಲ್ಲಿ ಅವಶ್ಯಕತೆ ಆಗಿರುತ್ತೆ. ಅಂದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳ ಸರ್ಟಿಫಿಕೇಟ್ ನಂಬರ್ನ ಇಲ್ಲಿ ಕಡ್ಡಾಯವಾಗಿ ನೀವು ಹಾಕಲೇಬೇಕಾಗುತ್ತೆ, ಅಥವಾ ಆರ್ ಡಿ ನಂಬರ್ ಅಂತ ಹೇಳ್ಬೋದು. ಸೊ ಅಂದರೆ ನಿಮ್ಮ ಒಂದು ಪ್ರಮಾಣ ಪತ್ರದಲ್ಲಿ ಆರ್ ಡಿ ನಂಬರ್ ಅಂತ ಇರುತ್ತೆ. ಸೊ ಆರ್ ಡಿ ನಂಬರ್ ನಿಮಗೆ ಗೊತ್ತಿದ್ರೆ ಸಾಕು, ನಿಮಗೆ ಒರಿಜಿನಲ್ ಆಗಿರುವಂಥ ಸರ್ಟಿಫಿಕೇಟ್ನೇ ಪಡೆದುಕೊಳ್ಬೋದು. ಸೊ ಆರ್ ಡಿ ನಂಬರ್ ಇಲ್ಲದೇ ನೀವು ಸರ್ಟಿಫಿಕೇಟ್ನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಆರ್ ಡಿ ನಂಬರ್ನ ಹಾಕ್ಬಿಟ್ಟು ನೀವು ಶೋಧಿಸು ಅಂತ ಇದೆ, ಇಲ್ಲಿ ಪಕ್ಕದಲ್ಲಿ ಕಾಣ್ತಾ ಇದೆ ನೋಡ್ಬೋದು. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ನೋಡ್ಬೋದು, ಈ ಒಂದು ಸರ್ಟಿಫಿಕೇಟ್ ನಿಮ್ಮದೇನ ಅನ್ನೋ ಒಂದು ಕನ್ಫರ್ಮೇಷನ್ಗೋಸ್ಕರ ಇಲ್ಲಿ ಸರ್ಟಿಫಿಕೇಟ್ನ ಕೊಟ್ಟಿರ್ತಾರೆ. ಸರ್ಟಿಫಿಕೇಟ್ ನಂಬರ್ ಮತ್ತು ಅರ್ಜಿದಾರರ ಹೆಸರು, ತಂದೆ ಅಥವಾ ಗಂಡನ ಹೆಸರು, ಅರ್ಜಿ ದಿನಾಂಕ ಅಂತ ಕೊಟ್ಟಿರ್ತಾರೆ. ಈ ರೀತಿಯಾಗಿ ಒಂದ್ಸರಿ ಚೆಕ್ ಮಾಡ್ಕೋಬೋದು. ಈ ಒಂದು ಡ್ರಾಫ್ಟ್ ಕಾಪಿ ಸಹ ನೀವು ನೋಡ್ಬೋದು ಸ್ನೇಹಿತರೆ. ಅಂದರೆ ನಿಮಗೆ ಸ್ಯಾಂಪಲ್ ಅಥವಾ ಡ್ರಾಫ್ಟ್ ಕಾಪಿ ನಿಮಗೆ ಸಿಗುತ್ತೆ ಇಲ್ಲಿ. ಸೊ ಇದ್ರ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇದು ಮುಖ್ಯವಾಗಿರುವಂಥದ್ದು. ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದೇ ಏನಾದರೂ ಪ್ರಿವ್ಯೂ ಕೊಟ್ಟರೆ ನಿಮಗೆ ಸರಿಯಾಗಿ ಬರಲ್ಲ ಅಲ್ಲಿ. ಸೊ ಅದರಿಂದಾಗಿ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಪ್ರಿವ್ಯೂ ಅಂತ ಇದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ಡ್ರಾಫ್ಟ್ ವ್ಯೂ ನೋಡೋಕ್ಕೆ ಅಥವಾ ಒಂದು ಡೂಪ್ಲಿಕೇಟ್ ಪ್ರಮಾಣ ಪತ್ರ ಅಂತ ಹೇಳ್ಬೋದು. ಸೊ ಇದನ್ನು ಒಂದ್ಸರಿ ನೋಡ್ಬೋದು ಸ್ನೇಹಿತರೆ. ನೋಡಿದ ನೆಕ್ಸ್ಟ್ ನೀವು ಇಲ್ಲಿ ನಿರ್ಗಮನ ಅಂತಿದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಪೇಮೆಂಟ್ ಅಂತಿದೆ. ಸೊ ಪೇಮೆಂಟ್ ಮಾಡಬೇಕಾಗಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ನಿಮಗೆ ಇಲ್ಲಿ ಆ್ಯಡ್ ಆಯಿತು ನೋಡ್ಬೋದು. ಸೊ ಫೋನ್ಪೇ ಅಂತ ಬಂದಿದೆ. ಡೈರೆಕ್ಟಾಗಿ ನೀವು ಫೋನ್ಪೇ ಮೂಲಕನೇ ನಲವತ್ತು ರೂಪಾಯಿ ಪೇ ಮಾಡುವುದರ ಮೂಲಕನೇ ಒರಿಜಿನಲ್ ಆಗಿರುವಂಥ ಸರ್ಟಿಫಿಕೇಟ್ನ ಪಡೆದುಕೊಳ್ಬೋದು. ಮೊದಲು ನಿಮಗೆ ತುಂಬ ಪೇಮೆಂಟ್ ಇಶ್ಯೂ ಆಗ್ತಾ ಇತ್ತು, ಅಂದರೆ ಪೇಮೆಂಟ್ ಪ್ರಾಬ್ಲಮ್ ಆಗ್ತಾ ಇತ್ತು ನಾಡ ಕಚೇರಿ ಫೋರ್ ಪಾಯಿಂಟ್ ಒನ್ನಲ್ಲಿ. ಸೊ ಈಗ ನಿಮಗೆ ಸುಲಭವಾಗಿರುವಂಥದ್ದು ಫೋನ್ಪೇ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಹೊಸದಾಗಿ ಫೋನ್ಪೇ ಒಂದು ಆಪ್ಷನ್ ಆ್ಯಡ್ ಆಗಿದೆ ನೋಡ್ಬೋದು. ಸೊ ಇದು ನಿಮಗೆ ಫೋರ್ ಪಾಯಿಂಟ್ ವರ್ಷನಲ್ಲಿ ಬರ್ತಾ ಇರಲಿಲ್ಲ. ಸೊ ಈಗ ಹೊಸ ವರ್ಷನ್ ಆಗಿರೋದ್ರಿಂದ ನಾಡ ಕಚೇರಿ, ಸೊ ಇದರಲ್ಲಿ ನಿಮಗೆ ಈ ರೀತಿಯಾಗಿ ತುಂಬ ಸುಲಭವಾಗಿ ಪೇಮೆಂಟ್ ಮಾಡಲಿಕ್ಕೆ ಇಲ್ಲಿ ವಿವರಗಳು ಬರ್ತಾ ಇದ್ದಾವೆ ಅಂತ ಮಾಹಿತಿನ ತಿಳಿದುಕೊಳ್ಬೋದು. ನೆಕ್ಸ್ಟ್ ಇಲ್ಲಿ ಫೋನ್ಪೇ ಸಂಖ್ಯೆಯನ್ನು ನಮೂದಿಸಿ ಅಂತ ಕೇಳಿದ್ದಾರೆ. ಸೊ ನಿಮ್ಮ ಒಂದು ಫೋನ್ಪೇ ನಂಬರ್ನ ಇಲ್ಲಿ ಸರಿಯಾಗಿ ಹಾಕಬೇಕಾಗುತ್ತೆ. ಜಸ್ಟ್ ನೀವು ಒಂದು ಫೋನ್ಪೇ ನಂಬರ್ನ ಹಾಕಿದರೆ ಸಾಕು. ನೆಕ್ಸ್ಟ್ ಇಲ್ಲಿ ಪಾವತಿಯನ್ನು ಆರಂಭಿಸಿ ಅಂತಿದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ಒಂದು ಪಾಪಪ್ ಓಪನ್ ಆಗಿರುತ್ತೆ ನೋಡ್ಬೋದು. Payment amount sent, please check your PhonePe app ಅಂತ ಹೇಳಿದ್ದಾರೆ. ಅಂದರೆ ನಿಮ್ಮ ಒಂದು ಫೋನ್ಪೇ ಆ್ಯಪ್ಗೆ ಅಟಲ್ಜಿ ಜನಸ್ನೇಹಿ ಕೇಂದ್ರ ಕಡೆಯಿಂದ ನಲವತ್ತು ರೂಪಾಯಿ ರಿಕ್ವೆಸ್ಟ್ ಬಂದಿರುತ್ತೆ. ಸೊ ಆ ಒಂದು ನಲವತ್ತು ರೂಪಾಯಿನ ನೀವು ಪೇ ಮಾಡಬೇಕಾಗಿರುತ್ತೆ ಅಥವಾ ಪೇಮೆಂಟ್ ಮಾಡಬೇಕಾಗಿರುತ್ತೆ ಸ್ನೇಹಿತರೆ. ಪೇಮೆಂಟ್ ಸಕ್ಸಸ್ಫುಲ್ ಆದ ನಂತರ ಫೋನ್ಪೇಯಲ್ಲಿ ನಿಮಗೆ ಈ ರೀತಿಯಾಗಿ ಒಂದು ಇಲ್ಲಿ ಸ್ಟೇಟಸ್ ಬರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ಸ್ಥಿತಿಯನ್ನು ಪರಿಶೀಲಿಸಿ ಅಂತ ಹೇಳಿದ್ದಾರೆ. ಅಂದರೆ ನಿಮ್ಮ ಒಂದು ಪೇಮೆಂಟ್ ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕಾಗಿರುತ್ತೆ. ಸೊ ಸ್ಥಿತಿಯನ್ನು ಪರಿಶೀಲಿಸಿ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಪೇಮೆಂಟ್ ರಿಸಿಪ್ಟ್ ಸಹ ಸಿಗುತ್ತೆ. ಅಂದರೆ ನಿಮ್ಮ ಒಂದು ಪೇಮೆಂಟ್ ಸಕ್ಸಸ್ಫುಲ್ ಆದ ನಂತರ ಸೊ ಪೇಮೆಂಟ್ ರಿಸಿಪ್ಟ್ ಸಿಗುತ್ತೆ ನಿಮಗೆ. ಅದನ್ನು ಪಡೆದುಕೊಂಡ ನಂತರ ನೀವು ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೋಬಹುದು. ಅಂದರೆ ಸರ್ಟಿಫಿಕೇಟ್ನ ನೀವು ಪಡೆದುಕೊಳ್ಬೋದು. ಹೊಸದಾಗಿರುವಂಥ ಸರ್ಟಿಫಿಕೇಟೇ ನಿಮಗೆ ಬರುತ್ತೆ, ಅದು ಒರಿಜಿನಲ್ ಆಗಿರುವಂಥ ಸರ್ಟಿಫಿಕೇಟೇ ಬರುತ್ತೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಅದು ನಿಮ್ಮ ಫೋನಿನ ಮುಖಾಂತರನೇ, ಯಾವುದೇ ಒಂದು ಆಫೀಸಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಸೊ ಈ ಒಂದು ಮಾಹಿತಿ ಎಲ್ರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ಮಾಹಿತಿನ ತಿಳಿಸ್ಕೊಟ್ಟಿದ್ದೇನೆ. ಸೊ ಈ ಒಂದು ಮಾಹಿತಿ ಅಥವಾ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಮಾಹಿತಿಗೊಂದು ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.